ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಜಾನುವಾರುಗಳ ಜಾತ್ರೆ ಹತ್ರ ಇದ್ದೀನಿ. ಇದು ಗದ್ದಿಕೇರಿ ಕ್ರಾಸಿಗೆ ಹೋಗ್ತೀವಲ್ಲ, ಆ ರೋಡ್ ಹತ್ರ ಇದೆ. ಜಾನುವಾರುಗಳ ಜಾತ್ರೆ ಅಂದ್ರೆ ಇಲ್ಲಿ ವಿವಿಧ ತಳಿಗಳ ಒಂದು ಎತ್ತುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ನಿಮಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ, ರೈತರ ಜೊತೆ ಮಾತಾಡಿಸ್ತೀನಿ, ಬನ್ನಿ. ಹಾಗಿದ್ರೆ ಫ್ರೆಂಡ್ಸ್, ಇವರು ರೈತರ ಎತ್ತುಗಳ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತಾರೆ.
ಹೋಗ್ತೀವಿ ದನಗಳು ಬಾಯ್ ಮಾಡ್ತೀವಿ.
ಯಾವ್ಯಾವ ತಳಿಗಳಿಗೆ ಎಷ್ಟೆಷ್ಟು ರೇಟು ಅದೇನಂತಂದು ಹೇಳಿ ಅವ್ರ ಜೊತೆನೆ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಮಾತಾಡಿ, ನೀವು ಮಾತಾಡಿ.
ಈಗ ನಾವು ಒಂದು ಒಂದು 3 ತಿಂಗಳಿಂದನೇ ಎತ್ತಿನ ವ್ಯವಸ್ಥೆ, ಊರುಗಳ ವ್ಯವಸ್ಥೆ ಮಾಡ್ತೀವಿ ರೀ. ಅವು ನಮ್ಗೆ ಬೆಲೆ, ನಮ್ಗೆ ಏನು ಬೆಲೆ ಬರ್ತೈತೆ, ಅದನ್ನ ಬೆಲೆಕ್ಕೆ ನಾವು ಕೊಡ್ತೀವಿ. ಒಂದು 1ರಿಂದ 50 ಮಾಡ್ತವೆ, 2ಕ್ಕೂ 2 ಲಕ್ಷನೂ ಮಾಡ್ತವೆ. ಏನು ರೀ, ಅವು ಸಣ್ಣ ಪ್ರಮಾಣ ಇದ್ದು ಅವು 40, 50 ಹಂಗೂ ಮಾಡ್ತವೆ. ಜಾತ್ರೆ ಅಗದಿ ಭಾರಿ ಒಳ್ಳೆ ಜಾತ್ರೆ ಆಗತ್ತೆ ರೀ.
ಎಷ್ಟು ದಿವಸ ಇರ್ತದೆ? ಎಷ್ಟು ದಿವಸ ಇರ್ತದೆ?
5 ದಿನ ಜಾತ್ರೆ ಇರ್ತದೆ.
5 ದಿವ್ಸ ಜಾತ್ರೆ ಇರುತ್ತೆ ರೀ.
ಬರೀ ಎತ್ತುಗಳು ಅಷ್ಟೇ ಅಲ್ಲ?
ಹಾಂ, ಎತ್ತು, ಆಕಳು.
ಎತ್ತುಗಳು, ಹೋರಿಗಳು, ಆಕಳು ಎಲ್ಲ ಅದಾವೆ ರೀ.
ಎಲ್ಲ ಜಾತಿ ಜನ.
ಜಾತ್ರೆ ಬರ್ಬೇಕಾರ ತಿಂಗಳು 2 ತಿಂಗಳ ಗಂಟೆ ಇರಾಕಿಲ್ಲ, ಬೇಸ್ಕೊಂಡ ಎಲ್ಲ ರೆಡಿ ಮಾಡ್ಕೊಂಡ ಜಾತ್ರೆ ಬರ್ಬೇಕು.
ಎಲ್ಲ ಜಾತಿ ದನ ಕೊಡ್ತಾವೆ ರೀ.
ಅಂದ್ರೆ ಒಳ್ಳೆ ರೇಟ್ ಸಿಗತ್ತೆ.
2-3 ತಿಂಗಳಿಂದ ಚೆನ್ನಾಗಿ
ಹಾಂ.
ಹ್ಞೂ, ಸರಿಯಾಗಿ ಮೇಯಿಸ್ಬೇಕು ರೀ.
ಚೆನ್ನಾಗಿ ಮೇಯಿಸ್ಬೇಕು.
ರೇಟ್ ಚೆನ್ನಾಗಿ ಬರ್ತದೆ.
ಒಂದು ರೇಟ್ ಚೆನ್ನಾಗಿ.
ಹಾಂ, ರೇಟ್ ಚೆನ್ನಾಗಿ.
ಎಷ್ಟು ರೇಟ್ ಇರ್ತದೆ? ಎಷ್ಟು ರೇಟಿಂದ ಸ್ಟಾರ್ಟ್ ಆಗತ್ತೆ
ರೇಟ್ 50 ಹಿಡ್ಕೊಂಡು 2, 2.5 ಮಟನ ಮಾಡ್ತಾರೆ.
ಮಾಡ್ತಾವೆ ಜೋಡಿ
ಜೋಡಿ? ಅದು
ಹಾಂ, ಜೋಡಿ ರೀ.
ಜೋಡಿಗೆ ರೀ.
ಲಾಸ್ಟ್ ದಿನ ಇಲ್ಲಿ ಪಾಸ್ ಇರುತ್ತೆ ರೀ. ಅವು ಚಲೋ ಕರುಗಳಿದ್ದಲ್ಲಿ ಹಿಡ್ಕೊಂಡು
ಅಲ್ಲಲ್ಲಿ ಒಂದು ಒಂದು ಬ್ಯಾಚ್ ಮಾಡ್ತಾರೆ ರೀ.
ಅಲ್ಲಿ
ಅಲ್ಲಲ್ಲಿ ಒಂದು ಬ್ಯಾಚ್ ಬರ್ಕೊಂಡು ಹೋಗ್ತಾರೆ ರೀ. ಬರ್ಕೊಂಡು ಹೋಗಿ ಅದ್ರಾಗ ಒಂದು ಅಗದಿ ಚಲೋದು ಪಾಸ್ ಮಾಡ್ತಾರೆ ರೀ. ಎರಡಲ್ಲಿ ಒಳಗೆ ಒಂದು ತುಕ್ಕೋತಾರೆ ರೀ, ನಾಲ್ಕಲ್ಲಿ ಒಳಗೆ ಒಂದು ತುಕ್ಕೋತಾರೆ, ಬಾಯಿ ಮಾಡಿದ್ರೆ ಒಳಗೆ ಒಂದು ತುಕ್ಕೋತಾರೆ. ಅವನು ಹುಟ್ಟು ಅಡ್ಡಾಡಿ ತಮ್ಗೆ ಯಾವುದು ಹುಟ್ಟುದ್ರೊಳಗೆ ಯಾವ್ದು ಚಲೋ ಐತಿ, ಅದಕ್ಕೊಂದು ಬಹುಮಾನ ಕೊಡ್ತಾರೆ.
ಬಹುಮಾನ ಕೊಡ್ತಾರೆ.
ಬಹುಮಾನ ಎಷ್ಟು? ಬಹುಮಾನ ಅಂದ್ರೆ ಎಷ್ಟು ಏನಿರ್ತದೆ?
ಅವು ಒಂದು ಏನಂದ್ರೆ ಎತ್ತಿಗೆ ಒಂದು ಸಾಮಾನು ಕೊಡ್ತಾರೆ, ಇಲ್ಲ ಒಂದು ಕೊಡ ಹಿಂಗೆ
ಬಹುಮಾನ ಅಂದ್ರೆ ಹಿತ್ತಾಳೆ ಬಕೀಟ, ಹಿತ್ತಾಳೆ
ಹಿತ್ತಾಳೆ ಬಕೆಟ್ ಕೊಡ್ತಾರೆ, ಕೊಡ
ಕೊಳ್ಳಾಗ
ಕೊಡ, ಮತ್ತು ಹಿತ್ತಾಳೆ
ಕೊಡ್ತಾರೆ,
ಗೆಜ್ಜಿ.
ಚೈನ, ಚೈನ ಜೂಲ ಇಂಥವು ಕೊಡ್ತಾರೆ.
ಗೆಜ್ಜಿ ಸರ, ಹಿಂಗೆ ಚೈನ, ಹಿತ್ತಾಳೆವು ಜೂಲ, ಜವಾರಿ
ಅದಕ್ಕೆ
ಜವಾರಿ ಐತ್ರಿ, ಕಿಲಾರಿ ಐತ್ರಿ.
ಜವಾರಿ, ಕಿಲಾರಿ, ಮೂಡ್ಲ ಇಂಥವೆಲ್ಲ.
ಎಲ್ಲ.
ಇವು ಜಾಳದ ಕಡೆ ಅವು ಅದಾವ.
ಯಾವ ರೇಟ್ ಜಾಸ್ತಿ ರೀ?
ಕಿಲಾರಿ ಕಿಲಾರಿ
ಕಿಲಾರಿ ಜಾಸ್ತಿ ರೀ,
ಕಿಲಾರಿ ಜಾಸ್ತಿ.
ಜಾಸ್ತಿ.
ಕಿಲಾರಿ ಜಾಸ್ತಿ ರೀ. ಈಗ ಜವಾರಿನೂ ಚಲೋ ಬರಾಕತ್ರಿ. ಈಗ ಜವಾರಿ ಸಿಗುವಲ್ಲಲ್ಲ ರೀ, ಜವಾರಿ ಕಿಮ್ಮತ್ತು ಭಾಳ ಐತ್ರಿ ಈಗ.
ಜವಾರಿ ಈಗ ಕಡಿಮೆ ಆಗ್ಯಾವ ರೀ.
ಅವು ಜವಾರಿ ಕಂಡಕ್ಕೆ ಜಾಸ್ತಿ ಅದಾವೆ ರೀ.
ಕಿಲಾರಿಕ್ಕಿಂತ ಚಲೋ.
ಆದ್ರೆ ಕಿಲಾರಿ ಜೋಡ್ನಾದು ನೋಡಾಕ ಇದು ಮಾಡಾಕ ರೇಟ ಜಾಸ್ತಿ ಅದಾವ.
ಹ್ಞೂ.
ಬಣ್ಣ ಹಸನ್ ಇರ್ತವೆ, ಕೂಡ ಅವು ಚಂದ ಅವು ಅದು ನೋಡಾಕ.
ಇವು ಜಾಸ್ತಿ ಯಾವ ಜಾಸ್ತಿ ಕೆಲಸ ಮಾಡೋದು ಯಾವ?
ಜಾತಿ ಎಲ್ಲ ಮಾಡ್ತಾವ್ರಿ.
ಎಲ್ಲ ಮಾಡ್ತಾವ್ರಿ ಕೆಲಸ, ಎಲ್ಲ ಮಾಡ್ತಾವ್ರಿ, ಎಲ್ಲ ಮಾಡ್ತಾವ್ರಿ.
ಜವಾರಿ ಜಾಸ್ತಿ ಆಕತಿ, ಜವಾರಿ ಜಾಸ್ತಿ ಮಾಡ್ತಾವೆ.
ಕೆಲಸ ಮಾಡೋದು ಎಲ್ಲ ಮಾಡ್ತಾವ್ರಿ. ಅವ್ರ ಮೇಯ್ಸಿ ಹೊಡ್ಕೊಂಡಂಗೆ ನೋಡ್ರಿ, ಅವ್ರು ಹೆಂಗೆ ಮೇಯ್ಸಿ ಹೊಡ್ಕೋತಾರ ಹಂಗೆ ಕೆಲಸ ಮಾಡ್ತಾರೆ.
ಹ್ಞೂ, ಅವ್ರು ಮೇಯ್ಸ್ ಮೇಯ್ಸ್ದಂಗೆ ಹೆಂಗೆ ಹೆಂಗೆ ಮೇಯ್ಸ್ತಾರೆ ಹಂಗೆ ಹಂಗೆ ಕೆಲಸ ಮಾಡ್ತಾವೆ. ಹ್ಞೂ
ಪೌಷ್ಟಿಕಾಂಶಗಳಿರುವಂತ ಆಹಾರ.
ಹ್ಞೂ
ಹ್ಞೂ ಹ್ಞೂ. ಮತ್ತೇನೂ ಇಲ್ಲ, ಹಂಗೆ ನಮ್ಮ ಎತ್ತದಾವ ಅಂತೇಳಿ ಕಟ್ಟಿ ಹೊಸ ಅಂಗಿ ಹಾಕೊಂಡು ಬಜರ್ದಾಗ ಬಂದ್ರೆ
ಹಂಗಂದ್ರೆ ಏನು
ಹ್ಞೂ
ಅವು ಏನೂ ಕೆಲಸ ಕೊಡಂಗಿಲ್ಲ ರೀ. ಅವ್ನ ಒಗತ್ತಂಗೆ ಅವ್ರ ಕಾಲಾಗ ಬಿದ್ದು ಅವ್ರ ಹೆಂಡಿ ನೀರು ಹೊತ್ತು ಹೊತ್ತಿ ಮಾಡಿದ್ವಿ ಅಂದ್ರೆ ಅವು ನಮ್ಗೆ ಏಟು ಬೇಕಾದ್ ದುಡ್ಕಿ ಮಾಡ್ತಾವೆ.
ಎಷ್ಟು ವರ್ಷ ಬಾಳ್ತಾವ್ರಿ ಎತ್ತುಗಳೆಲ್ಲ?
ಮತ್ತು ಅವು ಒಂದು 20 ವರ್ಷ ಮಟ್ಟ,
20ರಿಂದ 30 ವರ್ಷ.
ಹ್ಞೂ 20-30 ವರ್ಷ
20 ವರ್ಷದಿಂದ 30, 20
30 ವರ್ಷ.
ಬರ್ತಾವೆ.
ವರ್ಷ ಮಟ್ಟ ಒಳ್ಳೆ ಹೆಮ್ಕಿಲೆ ಮಾಡ್ತಾವ್ರಿ ನಮ್ಮ ಕೂಡ ಕೆಲಸ. 30ರಾಗ ಸ್ವಲ್ಪ ಕಮ್ಮಿ.
ಸ್ವಲ್ಪ ಕಮ್ಮಿ.
ನೀವೀಗ ತಂದಿರಿ ಎತ್ತುಗಳು?
ಹ್ಞೂ, ತಂದು ತೊಗೊಂಬ
ನಾವು ತಂದೀವು ರೀ, ಮತ್ತು ತರಾಕ್ ಬಂದೀವಿ ನಾವು, ತಗೊಳಕ್
ನಾವು ತರಾಕ್ ಬಂದೇವ್ರಿ ಈಗ. ತಗೊಳಕ್ ತೊಗೊಂಡ್.
ತಗೊಂಡು ಹೋಗಿ ಬಂದಿರಿ.
ಹ್ಞೂ, ತೊಗೊಂಡು ಹೋಗಾಕ್ ಬಂದೀವಿ.
ನೀವು ತಂದಿರಿ?
ನಾವು ತಂದ
ನಾವು ತಂದೀವಿ ರೀ.
ಎಷ್ಟು ಅದಾವ?
ನಾವು ತಂದು ನಮ್ಮ ಒಂದು 4-5 ಜನ ದನ ಅದಾವೆ ರೀ ನಮ್ಮ. ಹ್ಞೂ, ಅವು ಇದು ಹಾಲಲ್ಲಿ ಕರ್ಗೋದವ್ರಿ ನಮ್ಮ, ಇನ್ನೂ ಹಾಲು ಹಚ್ಚಿಲ್ಲ ರೀ ಅವು.
ಕರುಗಳು ತಂದಿರಿ?
ಹ್ಞೂ, ಕರ ಅಂದ್ರೆ ಇಷ್ಟು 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 ಅದಾವೆ
ಕರಕ ಹಾಲಲ್ಲಿ
ಎಷ್ಟು ವರ್ಷದ ಅದಾವ?
ಅವು. ವರ್ಷ, 2 ವರ್ಷ, 1.5 ವರ್ಷ ಹಿಂಗದಾವ.
1.5 ವರ್ಷ ಹಿಂಗಿರ್ತಾವೆ.
ಎಲ್ಲದವ್ರಿ?
ಇಲ್ಲೇ ಅದಾವ.
ಈಗ ಎತ್ತುಗಳಿಗೆ ಸಣ್ಣ ವಯಸ್ಸಿದ್ದಾನೆ ನೀವು ಇದು ಮಾಡ್ತೀರಲ್ರಿ?
ಹ್ಞೂ ರೀ. ಈಗ ಆಕಳು ಇರ್ತಾವ್ರಿ ಮನ್ಯಾಗ.
ಹಾ.
ಆಕಳ ನಾವು ಆಕಳ ಮೇಯಿಸಿ ಹಾಲು ಬಿಟ್ಟು ಅಗದಿ ಚಲೋ ಹೋರಿಗೆ ದನ ತುಂಬಿಸಿ ಕರುಗಳು ಚಲೋ ಕೊಡ್ತಾವೆ. ಆದ್ರಿಂದನೇ ನಾವು ಅದಕ್ಕೆ ಹಾಲು ಬಿಟ್ಟು ನಾವು ಜಾಸ್ತಿ ದೊಡ್ಡ ಮಾಡ್ಕೋಕೆ ನಾವು ಇದು ಮಾಡ್ತೀವಿ.
ಅವಕ್ಕೆ ಏನಾದ್ರ ರೋಗಗಳು ಬಂದ್ರೆ ಯಾವ ರೀತಿ ಇದ್ ಮಾಡ್ತೀರಿ?
ರೋಗಗಳು ಬಂದ್ರೆ ಡಾಕ್ಟ್ರನ್ನ ಕರ್ಕೊಂಬಂದು ತೋರಿಸ್ತೀವಿ ರೀ. ಡಾಕ್ಟ್ರನ್ನ ಕರ್ಕೊಂಬಂದು ತೋರಿಸಿ ಎಲ್ಲ ಹ್ಞೂ ಹ್ಞೂ ಮಾಡ್ತೀವಿ ರೀ.
ಪಶು ವೈದ್ಯರನ್ನ ಕರ್ಕೊಂಬಂದು
ಮಾಡಿ
ನೀವು ಮನೇಲಿ ಏನಾದ್ರು ಮಾಡ್ತೀರಿ ಅವಕ್ಕೆ? ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಏನಾದ್ರು ಆದ್ರೆ
ಹ್ಞೂ, ಮನೇಲಿ ಸಣ್ಣ ಪುಟ್ಟ ಆದ್ರೆ ನಾವು ಡಾಕ್ಟ್ರನ್ನ ಕರ್ಕೊಂಬಂದು ತೋರಿಸಿ ಎಲ್ಲ ಇದು.
ಎಲ್ಲ ನೀವು ಅವರೇ ಡಾಕ್ಟರ್?
ಹ್ಞೂ, ಡಾಕ್ಟ್ರು ಡಾಕ್ಟ್ರ್ ಮತ್ತು ಅವಕ್ಕೆ ಏನು ಔಷಧ ಹಾಕಂತಾರೆ ಅವ್ನ ಔಷಧ ತಂದು ಹಾಕ್ತೀವಿ ರೀ. ಮನುಷ್ಯರು ಹೆಂಗೆ ಟ್ರೀಟ್ಮೆಂಟ್ ಕೊಡ್ತಾರೆ ರೀ, ಅವರು ಹಂಗೆ ಅದಕ್ಕೆ ಕೊಡ್ತಾರೆ.
ಈಗ ಸ್ಟಾರ್ಟಿಂಗ್ ಆಹಾರ ಯಾವ್ದು ಚಲೋ ಅನ್ಸುತ್ತೆ
ಸ್ಟಾರ್ಟಿಂಗ್ ಅಂದ್ರೆ ಇದು ಬಿಳಿಜಾಳ ಮೇವು ರೀ, ಮತ್ತು ಇವು ಹಸಿರು ಮೇವು, ಬಂಜಾಳ ಮೆಕ್ಕೆಜೋಳ ಹಾಕ್ತೀವಲ್ಲ ಅವತ್ರದ್ದು ಎಲ್ಲ ಸಣ್ಣ ಇದ್ದಾಗಿದ್ದ ಅವನ್ನ ಎಲ್ಲ ಹಾಕಿದ್ರೆ ದನ ಪುಷ್ಟಿಯಾಗಿ ದೊಡ್ಡ ದೊಡ್ಡ ಆಕ್ಕವ್ರಿ.
ನೀವು ಯಾವ ಊರಿಂದ ಬಂದಿರಿ?
ನಾವು ತುಳಸಿಗೆರೆಯಿಂದ ಬಂದೇವೆ ರೀ. ತುಳಸಿಗೆರೆ.
ಈಗ ನೀವು ನಾಲ್ಕೈದು ಎತ್ತುಗಳು ತಂದಿರಿ ಸಣ್ಣವು ಮರಿಗಳು, ಅವು ತೋರ್ಸಿ.
ಹ್ಞೂ, ತಂದು ಹ್ಞೂ ಸಣ್ಣ ಹ್ಞೂ ತಂದೆ. ಇವೆಲ್ಲ ನೋಡ್ರಿ,
ಇವು ಎಷ್ಟು ವರ್ಷದ?
ಇವು ಈಗ 3 ವರ್ಷದ ನೋಡ್ರಿ ಇವು. ಹ್ಞೂ, 3 ವರ್ಷ. ಅವು 2 ವರ್ಷ, 2 ವರ್ಷ.
ಇವು ಯಾವ
ಇದು ಜವಾರಿ, ಇದು ಜವಾರಿ, ಇದು ಜವಾರಿ, ಅದು ಜವಾರಿ.
ಜವಾರಿ ಅವ್ರಿ?
ಅವು ಕಿಲಾರಿ, ಕಿಲಾರಿ. ಇವುದು ಇದು ಕಿಲಾರಿ ಒಳಗೆ ಬರುತ್ತೆ ಇದು.
ಇಷ್ಟೇನ್ರಿ ನಿಮ್ಮ?
ಹ್ಞೂ, ಇಲ್ಲಿ ಮುಗೀತು ರೀ. ಈಗ ಅಲ್ಲಿ ಹೋಗ್ರಿ, ಅಲ್ಲಿ ಅಲ್ಲಿ ಹೋಗಿ ಬರ್ರಿ, ಅಲ್ಲೇ ವಿಚಾರ ಮಾಡಿ. ಕಿಲಾರಿ ಇವು, ಕಿಲಾರಿ ಇವು, ಕಿಲಾರಿ ಇವು ಒಂದು 2 ಲಕ್ಷ ಮಟ್ಟ ಮಾರ್ತೀವಿ ನೋಡ್ರಿ.
2 ಲಕ್ಷದವರೆಗೆ.
2 ಲಕ್ಷ ಮಟ್ಟ ಮಾರ್.
ಇವಕ್ಕೆ ಎಷ್ಟು ವರ್ಷ ಇರ್ಬೋದು?
ಇವು ಬಾಯ್ ಮಾಡ್ಯಾವ್ರಿ ಈಗ. ಇನ್ನು ಬರ್ಬರ್ತಾ ಇನ್ನು ಇಳ್ತಾರ್ಕ ಬರ್ತಾವ್ರಿ. ಇನ್ನು ಇದು ವಯಸ್ಸು ಇಳ್ತಾರ್ಕ ಬರ್ತಾವ. ಬರ್ರಿ ಇಲ್ಲ ಅಣ್ಣಾರ.
ಇವು ನಿಮ್ಮ ಏನ್ರಿ?
ಹ್ಞೂ ರೀ, ನಮ್ಮೂರಿ.
ಎಷ್ಟು ವರ್ಷ
ಇವು ಈಗ ನಾವು ತಂದು 2 ವರ್ಷ ಆತ್ರಿ. ಹ್ಞೂ, ಚಡ್ಸಿಂದ ತಂದಿವಿ.
ಅದು? ಈಗ ಅವಕ್ಕೆ ಎಷ್ಟು ವರ್ಷ ಈಗ ಅಂದಾಜು?
ಅವಕ್ಕೆ ಈಗ ಒಂದು 6-7 ವರ್ಷದ ಅದ, 6 ವರ್ಷದ ಅದ ನೋಡ್ರಿ.
ಇದು ಇವೆರಡಕ್ಕೆ ಎಷ್ಟು, ಯಾವ ತಳಿ ರೀ ಇವು?
ಇವು ಕಿಲಾರಿ.
ಕಿಲಾರಿ ಕಿಲಾರಿ.
ಕಿಲಾರಿ, ಹ್ಞೂ, ಕಿಲಾರಿ ತಳಿ.
ಈಗ ನೀವು ಮಾರಕ್ ಬಂದಿರಿ ಯಾವ ಊರು?
ಹ್ಞೂ ರೀ. ನಾವು ಕಡ್ಲಿ ಮಟ್ಲಿದ್ದ ಬಂದೇವಿ. ಕಡ್ಲಿ ಮಠ ತಾಲೂಕು, ಜಿಲ್ಲಾ ಬಾಗಲಕೋಟೆ ರೀ, ಊರು ಕಡ್ಲಿ ಮಠ.
ಈಗ ಯಾವಾಗ ಬಂದಿರಿ ನೀವು ಇವತ್ತು?
ನಾವು ಇವತ್ತು ಬೆಳಗ್ಗೆ ಬಂದೇವೆ.
ಇವತ್ತು
ಎಲ್ಲಿ ಎಷ್ಟು ರೇಟ್ ವರೆಗೆ?
ಇವು ರೇಟ ಈಗ ನಾವು 1.50.
1.50 ಎರಡು ಜೋಡಿ.
ಹಾಂ, ಎರಡು ಜೋಡಿ. ಇವಕ್ಕೆ ಮೇವು ಇಂಥವು ಜೋಳ, ಬಿಳಿ ಮೇವು ಹಾಕ್ತೇವೆ ರೀ.
ಇದು ಬಿಳಿಜೋಳ, ಜೋಳದ ಮೇವು ರೀ. ಜೋಳದ ಮೇವು, ಮೆಕ್ಕೆಜೋಳದ, ಇದು ಮೆಕ್ಕೆಜೋಳ ಮೊಸರು ರೀ
ಹೊಳ್ಳಿ ಜೋಳದ ಮೇವು ರೀ, ಮುಸುರಿ ಹಾಕ್ತೇವೆ ರೀ. ಅವಕ್ಕೆ ತಿನ್ನಕ್ಕೆ ರೀ. ಮುಂಜಾನೆ ಒಂದು ಟೈಮ, ಸಂಜೆ ಒಂದು ಟೈಮ್, ಎರಡು ಟೈಮ ಮುಸುರಿ ಹಾಕ್ತೇವೆ ರೀ. ಮತ್ತು ಹೊಳ್ಳಿ ಇದು ಯಾವ ತೊಗರಿ ಹೊಟ್ಟು ರೀ, ಶೇಂಗಾದ ಹೊಟ್ಟು, ಜೋಳದ ಬಾಟಿ ಎಲ್ಲ, ಮತ್ತು ಕುಸುಬೆ ಉಂಡೆ.
ಕೊಟ್ರಿ.
ಹಾಂ, ಕುಸುಬೆ ಉಂಡೆ ಸಜ್ಜಿನೂ.
ಈಗ ಮಾರಾಕ ಬಂದಾಗ ಎರಡು ಹೊತ್ತು ಹಾಕ್ತಾರೆ ಮುಸ್ರಿ.
ಹ್ಞೂ.
ನಾವು ಗಳೆ ಪಳೆ ಹೊಡುವ ಹೊತ್ನ್ಯಾಗ ಮೇವು ಒಂದು ಒಂದು ಮೀಡಿಯಮ್ ಆಗ ಮೀಡಿಯಮ್ ಹಾಕ್ತಾರೆ.
ಹ್ಞೂ, ನೋಡಿ ಒಂದು ಮೀಡಿಯಮ್ ಹಾಕ್ತೇವೆ ಅಷ್ಟು. ಹ್ಞೂ, ಯಾಕಂದ್ರೆ ಅವಕ್ಕದು ಖರ್ಚು ಮೇಯ್ಸೋದು ವಾಚಿ ಭಾಳ ಐತ್ರಿ. ಈಗ ಅವಕ್ಕೆ ಹಾಕಿದೇವು ಅಂದ್ರೆ 50 ಕೆಜಿ ಪ್ಯಾಕೆಟ್ ರೀ, 5-6 ದಿನದಾಗ ಖಾಲಿ. ಹ್ಞೂ, ಎರಡಕ್ಕೂ ಹಾಕಿದೇವು ಅಂದ್ರೆ ರೀ, ಎರಡು ಹೊತ್ತು 5 ದಿನದಾಗ ಬೇಡ, 6 ದಿನದಾಗ ಒಂದು 50 ಕೆಜಿ ಸಾಲಂಗಿಲ್ಲ.
ನಾಲ್ಕು ನಾಲ್ಕು ಸೇರು ಮೊಸರು ಬೇಕು ರೀ.
ಹ್ಞೂ ಹ್ಞೂ.
ಒಂದೊಂದು ಒಂದು ಒಮ್ಮೆ ಇಟ್ಟಿವಿ ಅಂದ್ರೆ ನಾಲ್ಕು ಸೇರು
ಭಾಳ ಅವಕ್ಕರ್ದು ಮೇಯ್ಸೋದು ಅಂದ್ರೆ ಸರಳ ಭಾಳ ವಜ ಐತಿ. ಈಗ ನಾವು ಲಕ್ಷ, 2 ಲಕ್ಷ, 1.5 ಲಕ್ಷ ಅಂತೇವಲ್ಲ, ಅದು ಬಾಯಲ್ಲಿ ಅನ್ನಕ್ಕೆ ಸರಳ. ಮೇಯ್ಸಿದ್ದು ನೋಡಿದ್ರೆ ಭಾಳ ವಜ ಐತಿ ಮೇಡಮ್. ಈಗ ಒಂದು ಪ್ಯಾಕೆಟ್ 50 ಕೆಜಿ ಪ್ಯಾಕೆಟ್ ತೊಗೊಂಬಂದೇವು ಅಂದ್ರೆ 1800, 2000 ಹೇಳ್ತಾರೆ ಅದಕ್ಕೆ. ಮುಸುರಿ ತಂದೇವಂದ್ರೆ ಅದ್ರದ್ದು ವರ್ಷ ಖರ್ಚು ತೆಗೆದ್ರೆ ಅದ್ರದ್ದು ದೊಡ್ಡ ಖರ್ಚು ವಜ ಐತಿ.
ಈಗ ಮತ್ತೆ ನೀವು ಇದು ಬೇರೆ ತಗೋಬೇಕು.
ಈಗ ಇವು ಸ್ವಲ್ಪ ನಮ್ಗೆ ದೊಡ್ಡ ಹೋಗ್ಯಾವ್ರಿ. ಇವನ್ನ ಕೊಟ್ಟು ಮತ್ತೆ ಬೇರೆ ತೊಗೋತೀವಿ. ಮತ್ತು ಈಗ ನಾಲ್ಕಲ್ಲಿ ಎರಡಲ್ಲಿ ತೊಗೊಂಡೇವು ಅಂದ್ರೆ ಮತ್ತು ಒಂದು ಒಂದು 5-6 ವರ್ಷ ಹೊಡೆದೇವು ಅಂದ್ರೆ ಮತ್ತು ಅವ್ನ ಮೇಯ್ಸಿ ದೊಡ್ಡ ಮಾಡ್ಕೊಂಡು ಹೊಡೆದೇವು ಅಂದ್ರೆ ಮತ್ತು 5-6 ವರ್ಷ ನಾವು ದುಡಿಸಿ ಮತ್ತೆ ಮಾರಿಬಿಡ್ತೇವೆ.
ಮತ್ತೊಂದು 4-5 ವರ್ಷ ಮತ್ತೆ
ಅಂದ್ರೆ ಹೊಳ್ಳಿ ತಮ್ಮ ನಮ್ಮ ಗಂಟೆಗೆ ಏನು ತೊಗೊಂತಲ್ಲ, ಆ ಗಂಟೆಗೆ ಸಾವಿಲ್ಲ ರೀ ಯಾವಾಗ ಮಾರಿದ್ರು. ಈಗ ಈ ಸೈಜ ತೊಗೊಂಡೇವು ಅಂದ್ರೆ ಈಗ ನಾವು ಒಂದು ಈಗ ಒಂದು 51, 50 ಕೊಟ್ಟು ತೊಗೊಂಡೇವು ಅಂದ್ರೆ ನಾಳೆ ಮಾರೋ ಹೊತ್ನ್ಯಾಗ ನಡ್ಮತ್ತೆ ತೊಗೊಂಡಿರ್ತೀವಲ್ಲ, ಆ ರೇಟಿಗೆ ಹೋಗೋದಿಲ್ಲ ರೀ, ಕಮ್ಮಿ ಆಗ್ಬಿಡುತ್ತೆ.
ರೇಟ್ ಕಮ್ಮಿ ಆಗತ್ತೆ.
ನಾವು ಹಾಲಲ್ಲಿ ಒಳಗೆ ನಾ ಎರಡು ನಾಲ್ಕಲ್ಲಿ ಆರಲ್ಲಿ ಹಿಂಗೆ ತೊಗೊಂಡೇವು ಅಂದ್ರೆ ಒಂದು 5-6 ವರ್ಷ ಹೊಡೆದು ಕೊಟ್ಟೇವು ಅಂದ್ರೆ ನಮ್ಮ ಗಂಟೆ ಸಾವಿಲ್ಲ, ಆ ಗಂಟೆ ಮಾರಿಬಿಡ್ತಾವೆ.
ಈಗ ಇಲ್ಲೊಂದು ದೊಡ್ಡದಲ್ರಿ, ಇವು ಭಾಳ ಕಿಮ್ಮತ್ತು ಹಾಕೊಂಡು ನೋಡ್ರಿ.
ಹ್ಞೂ.
ಅವು ಬಂದು ಅವು ರೇಟ್ ಭಾಳ ಆತಾವ್ ನೋಡ್ರಿ.
ಹ್ಞೂ ಹ್ಞೂ ಹಂಗೆ ಮತ್ತು ಇವ್ಕುರ್ಲೆ ನಾವು ಬಿತ್ತುದು, ಬೆಳವಣಿಗೆ, ಗಳೆ, ಮಡಿಕೆ ಎಲ್ಲ ಇವ್ಕುರ್ಲಿಂದನೇ ಮಾಡಿಬಿಡ್ತೇವೆ ರೀ.
ಅವು ಎರಡಲ್ಲಿ ನಾಲ್ಕು ಅದಾವ್ರಿ ಅವು. ಹಲೋ.
ಇವು ಎಷ್ಟು ವರ್ಷದಿಂದ ಬಿತ್ತಕ್ ಸ್ಟಾರ್ಟ್ ಮಾಡ್ತೀರಿ ಇವು?
ಯಾವ ಏನಿಲ್ಲ ರೀ, ಈಗ 2 ವರ್ಷದ ಆದ್ಮೇಲೆ ಚಾಲು ಮಾಡ್ತೇವೆ.
ಹೋಗ್ಯಾನ್ರಿ, ಬರ್ರಿ ಜಾತ್ರೆಗೆ.
2 ವರ್ಷ.
2 ವರ್ಷದ ಆದವು ಅಂದ್ರೆ ಮಲ್ಯಕ್ಕೆ ಹಿಂಗೆ ಹಳದಿ ಕರ ಇರ್ತಾವ್ರೆ.
ನಾಳೆ ಬರ್ತೀರ?
ಕರ ಇರಕ್ಲೆ ಸ್ವಲ್ಪ ಗಳೆ ಹುಡ್ಕೋತ ಹುಡ್ಕೋತ ಈ ಕಡೆ ರೂಢಿ ಆಯ್ತು ಅಂದ್ರೆ ಹೊಳ್ಳಿ ಕೂರಿ ಮಲ್ಯಕ್ಕೆ ಹಂಗೆ ಸಾದಾ ಕೂರಿ ಬಿಟ್ಟು ಸಾಲು ಬಿಟ್ಟು ಬಿಟ್ಟು ನೋಡ್ತೇವೆ ರೀ.
ಬರ್ರಿ ಬರ್ರಿ. ಹಾಂ,
ಸಾಲು ಹಿಡಿಯಾಕತ್ತೀವಿ ಅಂದ್ರೆ ಅವಕ್ಕೆ ಕುರಿಲಿ ಬಿತ್ತಾಕತ್ತೀವಿ.
ಏ ಇಲ್ಲ, ಯಾವ ಮಾರಿಲ್ರಿ. ಇವಂದ ಇವನ್ ಕ್ಯಾವತ್ತಿ ಮಯಾಪನೊಂದು ನಮ್ಗೆ ಅವಲ್ರಿ.
ಹ್ಞೂ.
ಏ ಅಣ್ಣಾರ, ಪ್ಯಾಂಟ್ ಅಣ್ಣಾರ ಇವು ಭಾಳ ಕಿಮ್ಮತ್ತು ಹಾಕೋರಿ. ಸರಿ, ಯಾವ ಸ್ವಲ್ಪ ಏ ಅಣ್ಣಾರ, ಹೆಂಗೆ ಮೇಯ್ಸ್ರಿ, ಹೆಂಗೆ ತಂಬುದ್ರಿ ಮಾಹಿತಿ ಅವ್ರಿಗೆ ಮಾಹಿತಿ
ಹ್ಞೂ, ನಮ್ಮೂರು.
ಈಗ ಎಷ್ಟು ವರ್ಷದ ಅದಾವ?
ಹೇಳ್ಬೇಕ್ರಿ.
ಇವು ನಾವು ಹೋದ ವರ್ಷ ತೊಗೊಂಡಿಗಿರಿ ಬಬಲಾದೇಗುನ ಇನ್ನೂ ಅಲ್ಲಿ ಹಚ್ಚಿದ್ದಿಲ್ಲ. ಸಣ್ಣ ಇದ್ದು ನಾವು ರೂಢ ಮಾಡ್ಕೊಂಡು ನಾವು ಹೊಡೆದೇವ್ರಿ. ಈಗ ಎರಡಲ್ಲಿ ನಾಲ್ಕಲ್ಲಿ ಅದಾವ್ರಿ.
ಈಗ ಮಾರಾಕ್ ಬಂದಿರಿ?
ಮಾರಾಕ್ ಬಂದೇವ್ರಿ.
ಇವ್ ಎರಡು ರೀ. ಯಾವ ತಳಿ ರೀ?
ಹ್ಞೂ, ಎರಡು ರೀ. ಇವುದೊಂದು ಸ್ವಲ್ಪ ಜವರ ಸಿಗ್ತದೆ, ಸ್ವಲ್ಪ ಕಿಲಾರಿ ಐತಿ. ಹ್ಞೂ ಹ್ಞೂ ಸ್ವಲ್ಪ ಐತ್ರಿ ಕಿಲಾರಿ ಒಂದ್ ಸ್ವಲ್ಪ.
ಜವಾರಿ.
ಅಂದ್ರೆ ಏನು ಹಾರ ಹಾಕ್ರಿ, ಏನಿಲ್ಲ ಕೇಳ್ತಾರ
ಏನೇನು
ಇದೇ ಬಾಂಡೆ ಮತ್ತು
ಅವ್ರು.
ಇಲ್ಲ ಸರ್.
ಗೊಂಜಾಳ ಮುಸ್ರಿ
ಶೇಂಗಾದ ಹೊಟ್ಟ, ಶೇಂಗಾದ ಹಿಂಡಿ ಇದನ್ನ ಹಾಕೋದು. ಮೇವು ಕಣಿಕಿ ಹಾಕೋದ್ರಿ.
ಈಗ ಇದು ಕೊಟ್ಟು ಮತ್ತೆ ಬೇರೆ ತಗೊಂಡ್ರಿ?
ಮತ್ತೆ ಸಣ್ಣ ತೊಗೊಂಡ್ರಿ.
ಸಣ್ಣ ತಗೊಂಡ್ರಿ.
ಹ್ಞೂ.
ಅಂದ್ರೆ
ಯಾವ ಊರಿಂದ ಬಂದಿರಿ ನೀವು?
ಸಿರು.
ಶಿರೂರ್.
ಹ್ಞೂ, ಇಲ್ಲೇ ಬಾಲ್ಕರಿ.
ಬಾಗಲಕೋಟೆ ವಿಮಾನ ರೇಸ್ ಇದ್ದ ಬಂದಿದ್ದ ಕಾಕು.
ಹ್ಞೂ ಹ್ಞೂ
ಮತ್ತು ಹಗರಣ ತಗೋತಾರ್ರಿ, ಮತ್ತೆ ಮತ್ತೆ ಜಾತ್ರೆ ತೊಗೊಂಬಂದು ಮತ್ತೆ ಮೇಯ್ಸಿ ಮತ್ತೆ ಕೊಡ್ತಾರೆ.
ಮತ್ತು ಸಣ್ಣ ಊರ್ಕ ಹೋದ್ರೆ ತೊಗೊಂಡು ಮತ್ತೆ ಮಾಡೋದ್ರಿ. ತಟ ಇದ್ದಿರ್ ತೊಗೊಂಡು
ದನದ ಜಾತ್ರೆ ಅಂದ್ರೆ ಇದ ಒಟ್ಟು ತಗೊಳೋದು ಕೊಡೋದು.
ಹ್ಞೂ ಹ್ಞೂ ರೈತರು ಅಂತ ಏನಿಲ್ಲ, ಪ್ರೇಮ ಮಟ್ಟ ಮೆಸೋದು.
ತಗೋದು ಕೊಡೋದು ಮತ್ತು ಪ್ರೀತಿ ಹೊಡ್ಕೋರು ಚಲೋ ನಿಂತಾವನು ಹೊಡ್ಕೊ ತಗೋತಾರೆ.
ಪ್ರೇಮ ಮಟ್ಟ ಪ್ರೇಮ.
ತೊಗೊಂಡು ಪ್ರೇಮನಿಂದ ದೊಡ್ಡ ಮತ್ತು ದೊಡ್ಡ ಮನ್ತನದವ್ರು ತೊಗೊಂಡು ಎರಡು ಇಂಥವು ಎತ್ತಿದ್ರೆ ನಮ್ಮ ಮನ್ತನ ಚಂದ ಅಂತೇಳಿ ಅವರು ತೊಗೊಂಡು ಹೋಗ್ತಾರೆ.
ಪ್ರೇಮ ಮನ್ಯಾಗ ಒಂದು ಕಟ್ಟಿ ಚಂದ ಅಂತೇಳಿ.
ಅವರು ಮತ್ತು ಎಡಿ ಪಟ್ಟಿಗೆ ಬರ್ತಾವ್ರಿ. ಈಗ ಇಂಕೂ ಟ್ಯಾಕ್ಟ್ರ್ ಆಗ್ಯಾವ್ರೆ, ಟ್ಯಾಕ್ಟ್ರ್ಗಳಲ್ಲಿ ಮಾಡ್ತಾರೆ.
ಬರ್ರಿ ಬೀಗ್ರ.
ಎಡಿ ಪಟ್ಟಿ ಇಂಥವನ್ನೆಲ್ಲ ಹೊಡ್ಕೋತಾರೆ.
ಯಾವ ನಿಮ್ಮವ?
ಹೊಡ್ಕೊಂಡು ಮತ್ತು ಅವನ್ನ ಮನ್ಯಾಗ ಇಂಥವನ್ನೆಲ್ಲ ಮೇಯ್ಸಿ ಗ್ವಾಲ್ಯ ಕಟ್ಟಿದ ಮನೆ ಒಂದು ಅಗದಿ ಯೋಗ್ಯ ಕಾಣುತ್ತೆ ಲಕ್ಷಣ.
ಲಕ್ಷ್ಮಣ ಲಕ್ಷ್ಮಿ.
ಇಳಿದ್ರು ನೋಡ್ರಿ, ಇಳಿರ್ಬೇಕಾರೆಲ್ಲ ಬೇಯಿಸಿ.
ಇದ್ರ
ಇಲ್ಲ ನೋಡ್ತತ್ರಿ. ಆದ್ರೆ
ಕರ ಇದ್ರ
ಯಾವ ಏ ಅದಾವ.
ಗೋಪ್ತಾಯಿ ಅಂತೇಳಿ ಆಕಳ ಫಸ್ಟ್ ಓಪ್ನಿಂಗ್ ಅದನ್ನ ಮೊದಲ ಮನಿ ಹೆಜ್ಜೆ
ಹೆಂಗ
ಅಲ್ಲ, ಅದು ಒಂದ್ ಮರಿ ಹಾಕಿದ್ರೆ ಶ್ರೇಷ್ಠನಾ ಏನೋ ಹಂಗೆ?
ಇಡ್ತಾರೆ. ಮರಿ ಹಾಕಿ ಶ್ರೇಷ್ಠ ಅಷ್ಟ್ರಿ.
ಮರಿ.
ಹಳೆ ಮನೆ ಎರಡಲ್ಲಿ ನಾಲ್ಕಲ್ಲಿ,
ಮರಿ ಹಾಕಿ ನೋಡ್ತ್ರಿ, ಕರುಗಳು ಅವು ಸಂಪತ್ತಿದ್ರು ಅವನು ಹೋಗ್ತಾರೆ.
ಎರಡಲ್ಲಿ ನಾಲ್ಕಲ್ಲಿ.
ಮನಿ ಓಪ್ನಿಂಗ್ ಅವು ಮೊದಲು ಮುಖ್ಯ ಬೇಕ್ರಿ ಅದು.
ಅದೇ
ಆಕಳ.
ಈಗ ಮನೆ ಓಪನಿಂಗ್ ಆಗಂಗಿಲ್ಲ.
ಹಾಂ.
ಈಗ ಎತ್ತುಗಳು ಅದಾವಲ್ರಿ, ಇವು ಇದರಿಂದ ನಿಮಗೆ ಏನೇನು ಉಪಯೋಗ ಆಕತ್ರಿ? ಅದರಿಂದ ಯಾವ್ಯಾವ ಕೆಲಸ ತಗೊಂತೀರಿ ನೀವು?
ಗಳೆ ಹೊಡಿತೀವಿ, ಬಿತ್ತೋದು, ಅರಗೋದು.
ನಾವು ಯಾವ ಕೆಲಸ ಅಂದ್ರೆ ನಾವು ಗಳೆ ಹೊಡ್ತೀವಿ ರೀ. ಇಂಥ ಭೂಮಿ ಇರ್ತೈತೆ ರೀ, ಇಂಥ ಭೂಮಿ ಗಳೆ ಹೊಡ್ತೀವಿ. ಗಳೆ ಹೊಡೆದ ಮತ್ತು ಗಳೆ ಸಾಫ್ ಮಾಡ್ತೀವಿ ರೀ.
ಈ ಗಟ್ಟಿ ನೆಲ ಐತ್ರಿ, ಮಡಿಕೆ ಹೊಡ್ದು ಅರಗೋದು ಮಾಡಿ ಬಿತ್ತೋದು.
ಸಾಫ್ ಮಾಡ್ತೀವಿ. ಮಳೆ ಆದ ಒಣಗಿಸಿದ ಮಳೆ ಆದಾಗ ಒಂದು ಮುಂಬರ್ತಿ ತೆಳಗೆ ಹರಗ್ತೀವಿ ರೀ.
ರೋಣಿ ಮಳಿಯಾಗ ನಾ ಬಿಡ್ತಾರೆ.
ಆಮ್ಯಾಗ ಬಿತ್ತೀವಿ ರೀ.
ಏಡಿ ಹೊಡಿತೀವಿ.
ಬಿತ್ತಿಂದ ಒಂದು ಗೇಣಿಗೆ ನಾಟಿಗೆ ಆದಿಂದ ಎಡೆ ಹೊಡ್ತೀವಿ ರೀ. ಮತ್ತು ಯಾತ್ರೆ ಸೃಷ್ಟಿ ಯಾತ್ರೆ ಆದಾಗ ಮತ್ತು ಪಟ್ಗುಂಟಿ ನಡು ಪಟ್ಗುಂಟಿ ಹೊಡ್ತೀವಿ. ಅದರಿಂದ ನಮ್ಗೆ ಆ ಬೆಳೆ ಬರ್ತೈತಿ, ಅವತ್ರಿಂದ ನಮ್ಗೆ ಬೆಳೆ ಬರ್ತೈತಿ, ನಮ್ಗೆ ಅವಕ್ಕೂ ಮೇವು ಆಕತಿ, ನಮ್ಗೆ ಹೊಟ್ಟಿಗೆ ನಮ್ಗೆ ಕಾಳುನು ಆಕಾವು, ಊಟನೂ ಆಕತಿ.
ಕಸ ಇದ್ದಾಗ ಹೊಡ್ದು.
ಮತ್ತು ಇನ್ನೊಬ್ರಿಗೂ ನಾವು ಬೆಳೆದು ಮತ್ತೊಬ್ರಿಗೆ ಮಾರ್ಕೆಟ್ಗೆ ಹೊಡ್ತೀವಿ ರೀ ನಾವು.
ಮಾರ್ಕೆಟಿಗೆ ಹೊಡ್ಯಾಕ. ಈಗ ದಲ್ಲಾಳಿಗಳು ಇರ್ತಾರಲ್ರಿ, ಮಧ್ಯವರ್ತಿಗಳು ಅಂತ ಇರ್ತಾರಲ್ಲ, ಅವರಿಂದ ನಿಮಗೆ ಏನೇನು ಸಮಸ್ಯೆಗಳಾಗ್ತಾವ, ಏನ್ ಉಪಯೋಗ ಆಗ್ತಾವ?
ನಮಗೇನು ಉಪಯೋಗ ಅಂದ್ರೆ ನಾವು ಕಾಳು ಬೆಳೆದಿದ್ದು ಒಟ್ಟು ನಟ್ಟಿ ಅಂಗಡಿ ಹಚ್ತೀವಿ ರೀ. ಅವರು ನಮ್ಮ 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 ರೈತರದ ದಲಾಲಿ ತೊಗೋತಾರೆ. ಅವ್ರು ತೊಗೊಂಡು ನಾವು ಅಟ್ಟಿ ಅಂಗಡಿ ಹಚ್ಚೋಣ, ಅದನ್ನ ಎಷ್ಟು ರೇಟ್ ಮಾರೈತಪ್ಪ ಅಂತೇಳಿ 100ಕ್ಕೆ ಇಷ್ಟಿಷ್ಟು ಅಂತೇಳಿ ಅವ್ರಿಗೆ ಕಮಿಷನ್ ತೊಗೋತಾರೆ ಅವ್ರು. ಮತ್ತು ಇವ್ರ ಒಳಗೆ ಇವ್ರ ದಲಾಲಿ ಇರ್ತೈತೆ ರೀ. ಅವು ರೊಕ್ಕದ ಮ್ಯಾಗ ಅವ್ರು ದಲಾಲಿ ಇಟ್ಟಿರ್ತಾರೆ ರೀ. ರೊಕ್ಕ ಈಗ 2 ಲಕ್ಷ ಇತ್ತಂದ್ರೆ ಅದ್ರಾಗೂ 2 ಲಕ್ಷ 2,000 3 4 4-5 ಸಾವಿರ ಮಟ್ಟ ದಲಾಲಿ ಇಟ್ಟಿರ್ತಾರೆ, ಅವ್ರಿಗೆ ಕೊಡ್ಬೇಕು ರೀ.
ಅವ್ರಿಗೆ ಕೊಡ್ಬೇಕು.
ಮತ್ತು ಸಣ್ಣ ಪ್ರಮಾಣ ಯಾವ್ದು ಇತ್ತಂದ್ರೆ ಅಟ 500 1000 ಹಿಂಗೆ ಇಟ್ಟಿರ್ತಾರೆ ರೀ.
ಈ ಎತ್ತುಗಳು ವ್ಯಾಪಾರದಾಗೂ ದಲ್ಲಾಳಿಗಳು ಇರ್ತಾರೆ, ಮಧ್ಯವರ್ತಿಗಳು ಬರ್ತಾರೆ.
ಹ್ಞೂ, ಹೋಗಿ ಮಾಡ್ತಾರೆ. ಹ್ಞೂ, ಮಾಡ್ತಾರೆ ಮಾಡ್ತಾರೆ.
ಈಗ ಜಾನುವಾರುಗಳ ಜಾತ್ರೆ ಐತಲ್ರಿ, 5 ದಿವಸ ಇರ್ತಲ್ರಿ.
ಸಾಬೂನು ಕೊಡ್ತಾರಂತ
5 ದಿವಸದ ನಿಮಗೆ ಊಟದ ವ್ಯವಸ್ಥೆಯನ್ನು ಅವಕ್ಕೆ ಯಾವ ರೀತಿ ಇದ್ ಮಾಡ್ತೀರಿ?
ಹೌದು.
ಎಲ್ಲಿ ಕರ್ದಿ ತೊಂಬರಿ, ಅದು ಕೈ ಇಲ್ಲ ಪೈ ಇಲ್ಲ.
ಈಗ ಅವ್ರಿಗೆ ಅವಕ್ಕೆ ಎಲ್ಲ ವ್ಯವಸ್ಥೆ ಒಂದು ಗಾಡಿ ಮ್ಯಾಗ ತೊಗೊಂಬರ್ತೀವಿ ರೀ.
ಬಿಲ್ಲೆ ಬಿಲ್ಲೆ ತಾತೀನಿ ಮಾಮ, ಇಟ ಇಟ ಹೋಗೋದು ಭಾಳ ಬ್ಯಾಡ ಅಂತ.
ಮುಸುರಿನ ತೊಗೊಂಬರ್ತೀವಿ, ಮೇವನು ತೊಗೊಂಬರ್ತೀವಿ ರೀ. ಒಂದಿಷ್ಟು ದಿವ್ಸ ಆಗೋ ಮಟ್ಟ ತೊಗೊಂಬಂದು ಅವ್ನ ಇಲ್ಲಿ ಕಟ್ಟಿ ಅವನ್ನೆಲ್ಲ ಜೋಪಾನ ಮಾಡಿ ಯಾವಾರ ಬಂತಂದ್ರೆ ಯಾವಾರಕ್ಕೆ ಮಾರ್ತೀವಿ ರೀ. ಮಾರಿ ನಮ್ಮ ಭೋಜನ ಅದು ನಾವು ಬಡ ಮುಂದೆ ಕಟ್ಕೊಂಡ್ಬಂದು ಒಂದು ನಿಮಿಷ ಆಕತ್ರಿ. ಇಕ್ಕಟ್ಟು ಮತ್ತು ಮನೆಯನಾರು ಯಾರು ಬಂದು ಕೊಟ್ಟು
ಇಲ್ಲೇ ಏನ್ ಅಡಿಗೆ ಏನು ಮಾಡ್ತೀರಿ?
ಏ ಅಡುಗೆ ಅದು ಏನು ಮಾಡೋದು, ಅಡುಗೆ ಅದು ಏನು ಮಾಡೋದು, ಬುತ್ತಿ ತೊಗೊಂಬರ್ತಾರೆ, ಬಂದು ಕೊಟ್ಟು ಹೋಗಾರೆ.
ಎಲ್ಲ ಬುತ್ತಿ ತಗೊಂಬರ್ತೀರಿ. ಇವಕ್ಕೆ ಮೇವುಗಳು ತಗೊಂಬರ್ತೀರಿ.
ನಾವು ಕಮ್ ಕಮ್ ಬಿತ್ತಾರೆ. ಈಗ ಬೈಕ್ ಇರ್ತಾವ್ರಿ, ಒಂದು ಮನ್ಯಾಗ ಗಾಡಿ ಇರ್ತಾವ, ಒಂದು ತಂದು ಕೊಟ್ಟಿರ್ತಾರೆ.
5 ದಿನದವರೆಗೆ ಒಟ್ಟ ಇಲ್ಲೇ ಇರ್ತೀರಿ.
ಹ್ಞೂ, ಇಲ್ಲೇ ಇರ್ತೀವಿ. ಮಾರಿದ್ರೆ ವ್ಯಾಪಾರ ಆದ್ರೆ ಮಾರ್ತೀವಿ ರೀ. ವ್ಯಾಪಾರ ಆಗ್ಲಿಕ್ಕ ನಮ್ಮ ಮನೆ ವಾಪಸ್ ನಮ್ಮ ಊರಿಗೆ ನಾವು ಹೋಗ್ಬಿಡ್ತೀವಿ.
ಮತ್ತೆ ಮುಂದೆ ವರ್ಷ ತಕ್ಕ ಗಳೆ ಹೊಡೆದ್ರಿ, ಮತ್ತೆ ಹೊಳ್ಳಿ ವಾಪಸ್ ತರ್ದು ಮತ್ತೆ
ಮತ್ ಮುಂದಿನ ವರ್ಷ ರೀ,
ಹಾಂ, ಮತ್ತು ಬಜಾರ್ ಇರ್ತಾವಲ್ಲ ರೀ,
ಮುಂದೆ ವರ್ಷ ರೀ.
ವರ್ಷಕ್ಕೆ ಒಂದ್ಸಲ
ಮತ್ತು ಬಜಾರ್ ಇರ್ತಾವಲ್ಲ ರೀ.
ನಮ್ ಬೇಕಾ ಇಟ್ಕೊಂಡ್ರಿ
ಈ ಸಂತಿಗಳು ಇರ್ತಾವಲ್ರಿ,
ಹಾಂ, ಸಂತಿಗಳು ಇರ್ತಾವೆ, ಸಂತಿಗಳು ಮತ್ತು
ಚಲೋ ಹೊಂಟ್ರ ಹೊಡಿದ್ರಿ, ಚಲೋ ಹೊಡ್ಲಿಕ್ಕೆ ಮತ್ತೆ ಒಂದು 1,000 ಲಕ್ಷ ಕೊಟ್ಬಿಡ್ದು. ಚಲೋ ಇದು ಮತ್ತೆ ಹೊಡಿದ್ರಿ, ಮತ್ತೆ ಎಲ್ಲಿ ರೊಕ್ಕ ಹಾಕಿ ತೊಡ್ದಪ್ಪ, ಇವೇನು ಇದು ಸಲ ಇಟ್ಕೊಂಡು ಮುಂದಕ್ಕೆ ಲಕ್ಷ ಇನ್ನೂ ಹೆಚ್ಚಿಗೆ ಮಾರ್ತವು ಹೇಳಿ ಕೊಡ್ಬೇಕು ಮತ್ತೆ ಬೇಕಾದ್ರೆ.
ಲಾಸ್ ಆಗಿ ಅಂತೂ ಕೊಡಲ್ರಿ, ಲಾಭ ಇದ್ರೆ ಅಷ್ಟೇ ಕೊಡ್ತಾರೆ.
ಹಾಂ, ಲಾಭ.
ಲಾಸ್ ಸಾಧ್ಯನೇ ಇಲ್ರಿ. ಲಾಸ್ ರೈತರ ಲಾಸ ದುಡಿತಲ್ರಿ ಅವು.
ಲಾಸ್ ಆಗೋದಿಲ್ಲ.
ಅಲ್ರಿ, ನಿಮಗೆ ಅಮೌಂಟ್ ಲಾಸ್ ಆಗೋವರೆಗೆ
ಈಗ ಅವರು
ಅಲ್ರಿ, ದುಡಿತಲ್ಲ ಅವರು ದಿನ.
ಅಮೌಂಟ್
ಈಗ ನಮಗೆ ಬಿತ್ಕೊಂಡು ಬಾಡಿಗೆ ಹೋಗ್ತೀವಿ ದಿನ 2-2 ಸಾವಿರ ಬಾಡಿಗೆ
ದಿವಸ 1500 ಬಾಡಿಗೆ ಐತ್ರಿ.
ಈಗ ರೀ, ಈಗ ನಾವು ತಂದಿರ್ತೀವಿ ರೀ.
ಐತ್ರಿ. ಒಂದ್ ದಿನ ಹೋಗಿ 2,000 ದುಡಿತಾರೆ ಅವು.
ಈಗ 1.50 ಕೊಟ್ಟು ಬಂದಿರ್ತೀವಿ ರೀ. 1.50 ಕೊಟ್ಟು ತಂದಾಗ ನಾವು ಅವು ದುಡ್ಕಿ ತೊಗೋತೀವಿ ರೀ ಅದ್ರದ್ದು.
ಬಸ್ಸನಿಂದ ಲಾಸ್ ಇಲ್ರಿ.
ಮುಂದೆ ಅವು ವಯಸ್ಸಾದವು ಅಂದ್ರೆ ಇನ್ನೂ ಒಂದು 10-20 ಸಾವಿರ ರೂಪಾಯಿ ಕಮ್ಮಿ ಅವಲ್ಕ ಅವು ದುಡ್ದು ಅಂತ ಕೊಟ್ಬಿಡ್ತೀವಿ ರೀ,
ಹಾ.
ದುಡ್ದಿರ್ತಲ್ರಿ ಮನ್ಯಾಗ ದುಡ್ದಿರ್ತಾವ.
ಕೊಟ್ಬಿಡ್ತೀವಿ.
ಕೊಟ್ಟಾಗ ಬಿಡುದು.
ಈಗ ನೀವು ಈಗ ಮಾರಾಟ ಮಾಡಕ್ ಬಂದಿರಲ್ರಿ, ಈಗ ತಗೊಳೋರು ನಿಮ್ಗೆ ಪರಿಚಯ ಇರಂಗಿಲ್ಲ, ಯಾರೋ ಇರ್ತಾರ, ಅವ್ರು ಕೆಲವೊಬ್ರು ಮೋಸ ಮಾಡೋರು ಇರ್ತಾರ.
ಹ್ಞೂ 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 ಹ್ಞೂ
ಆ ರೀತಿ ಇದ್ದಾಗ ನೀವ್ ಯಾವ ರೀತಿ?
ನಾವು ಈಗ ಅದನ್ನ ವ್ಯವಹಾರ ನಾಲ್ಕು ಮಂದಿ ಕೂಡಿ ವ್ಯವಹಾರ ಮಾಡ್ತಾರೆ. ವ್ಯವಹಾರ ಮಾಡಿದಿಂದ ಸಂಸ್ಕಾರಕ್ಕೆ ಇಷ್ಟಿಷ್ಟು ಅಂತ ಇಷ್ಟಾರು ಕೊಡ್ತಾರೆ. ಕೊಟ್ಟ ಅವು ಎಲ್ಲ ಇಲ್ಲಿ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋಗಾರ. ಇಕ್ಕಟ್ಟು ನಾವು ರೊಕ್ಕ ಬಂದು ಎಣ್ಸಿದಾಗ ಎಲ್ಲ ಹಗ್ಗ ಕಣ್ಣಿ ಎಲ್ಲ ಬಿಟ್ಕೊಂಡು ಅವ್ರ ಹಗ್ಗ ಹಚ್ಚಿ ಅವ್ರಿಗೆ.
ಕೈಯಾಗ ಕೊಡ್ತೀವಿ ನಾವು. ನಮ್ಮ ಅಮೌಂಟ್ ನಮ್ಮ ಕೈಯಾಗ ಕೊಟ್ಟ ಮೇಲೆ ಎತ್ತಿ.
ಪೂರ್ತಿ ಅಮೌಂಟ್ ಕೊಟ್ಟು ಅವ್ರು ನಿಮಗೆ ಅಡ್ವಾನ್ಸ್ ಕೊಟ್ಟು ಹೋಗಿರ್ತಾರ ಅಷ್ಟ.
ಹಾ ಹಾ ಮೇಡಮ್. ಹಾ, ಅಷ್ಟೇ ಅಷ್ಟೇ.
ಪೂರ್ತಿ ಅಮೌಂಟ್ ಕೊಡೋವರೆಗೂ ನೀವ್ ಏನ್ ಕೊಡೋಲ್ಲ.
ವಾಪಸ್ ಬಂದ್ ಇಲ್ಲ ಮೇಡಮ್.
ಇಲ್ಲ ಇಲ್ಲ, ಕೊಡುದಿಲ್ಲ.
10,000 5,000 ಕೊಟ್ಟಿರ್ತಾರೆ.
ಹಾ,
ಅವು ಅವ್ರಿಗೆ ತೃಪ್ತಿ ಆಗಿತ್ತು ಅಂದ್ರೆ 5,000 ರೊಕ್ಕ ಬಿಟ್ಕೊಂಡು ಹೋಗಿರ್ತಾರೆ.
ಚಂಚಗಾರ ನಮ್ಮ ಕಡೆ ಹೊಡ್ಕೊಂಡ್ಬಿಡ್ತೀವಿ.
ಬಿಟ್ಕೊಟ್ಟು ಹೋಗ್ತಾರೆ.
ಈಗ ನೀವು ಅವ್ರಿಗೆ 5,000 ಕೊಟ್ಟಿರ್ತಾರ, ಅವ್ರಿಗೆ ಬೇಡ ಅನ್ಸಿರ್ತೈತ್ರಿ, ಅವಾಗ ವಾಪಸ್ ಕೊಡ್ತೀರಿ?
ಇಲ್ಲ, ಅದು ನಮ್ಮ ಕಡೆ ಚಂಚಗಾರ ಅಂತ ಇರ್ತಲ್ರಿ, ಅದನ್ನ ವಾಪಸ್ ಕೊಡಲ್ರಿ.
ಇಲ್ಲ, ಕೊಡುದಿಲ್ಲ, ಹೊಳ್ಳಿ ಕೊಡುದಿಲ್ಲ. ಎತ್ತಿನ ವ್ಯಾಪಾರ ಆಗಿರ್ತಾವ, ರೊಕ್ಕ ಎನ್ಸ್ರಿ, ಎತ್ತಿನ ಒಯ್ಯ ಅಂತೀರಿ ನಾವು, ಎತ್ತಿನ ಒಯ್ಯ ಅಂತೀವಿ.
ಅಡ್ವಾನ್ಸ್ ವಾಪಸ್ ಕೊಡಂಗಿಲ್ಲ.
ಕೊಟ್ಟು ಮೆಟ್ಟಿ ಬಿಟ್ರಂದ್ರೆ ವಾಪಸ್ ಬರ್ ಚಂಚಗಾರ ಕೊಡಂಗಿಲ್ಲ. ಎತ್ತ ಯಾವ ರೇಟಿ ಮುಗಿಸಿರ್ತಾರ ಅದ್ರ ಕೊಟ್ಟು ಒಯ್ಬೇಕು.
ಈಗ ಏನು ಅದಕ್ಕೆ ಗೋಮ ಏನಾರ ಐತ ಈಗ ನೋಡ್ಕೊರಿ, ನೋಡ್ಕೊಂಡು ಇಸಾರ್ ಕೊಡ್ರಿ.
ಆಗಲ್ಲ ಸಂಚಕಾರ ಬಿಟ್ಟು ಹೋಗ್ಬಿಡ್ಬೇಕು.
ಮತ್ತು ಇಸಾರ್ ಕೊಡ್ದಿಂದ ಎತ್ತಿನ ನಾವು ಹೊಳ್ಳಿ ಇಸಾರ್ ಕೊಡುದಿಲ್ಲ.
ಈ ಸಲ ಮತ್ತೆ 5-10 ಸಾವಿರ ಇಸ್ಕೊಂಡು ನೀವು ಕೊಡಂಗಿಲ್ಲ ಅವ್ರು.
ಹಾಂ,
ಕೊಡಂಗಿಲ್ಲ.
ಈಗ ಮತ್ತೆ ಅದೇನೋ ಪ್ರಾಬ್ಲಮ್ ಆಗಿ ಅವ್ರು ಭಾಳ ಇದ್ ಮಾಡಕತ್ತಿದ್ರ ಅವಾಗ ಏನ್ ಮಾಡ್ತೀರಿ?
ಏನ್ ಪ್ರಾಬ್ಲಮ್ ಆಗಲ್ರಿ ಮೇಡಮ್, ಅದು
ಏನು ಮಾಡಕ್ ಬರಂಗಿಲ್ಲ, ಅವ್ರು ಮಾತಿದ್ದಂಗ ಮಾತು.
ಅಲ್ಲ, ಕೆಲವ್ರಿಗೆ ಅಡ್ವಾನ್ಸ್ ವಾಪಸ್ ಕೊಡ್ಲೇಬೇಕು ನೀವು ಹಂಗ
ಹಂಗ್ ಬರಲ್ರಿ. ಅವ್ರಿಗೆ ಕೇಳಲ್ಲ ಮೇಡಮ್, ಯಾಕಂದ್ರೆ ಅವ್ರಿಗೆ ಅದೇ ಅವ್ರು ಮಾಡ್ತಿರ್ತಾರಲ್ಲ ಮೇಡಮ್, ಅದು ಗೊತ್ತಿರ್ತ ಅವ್ರಿಗೆ. ಅವ್ರಿಗೆ ಕೇಳಕ್ಕೂ ಬರಲ್ಲ ಮೇಡಮ್ ವಾಪಸ್.
ಇಲ್ಲಿ ನಾಲ್ಕು ಮಂದಿ ಇರತ್ತದ. ನಾಲ್ಕು ಮಂದಿ ಇರತ್ತಾರೆ, ಒಟ್ರು ಕೂಡ ಮಾತಾಡ್ತಿರ್ತಾರೆ.
ಹ್ಮ್ ಈಗ
ಮೊದಲ ಮಾತು ಕಟ್ಟು ತಕೊಂಡ್ಬಿಡ್ತಾರ್ರಿ. ನಿಮ್ಗೆ ಏನಾರ ಗೋಮ್ ಬಿದ್ದ್ರೆ ಈಗ ಇಷ್ಟು ಕೊಡ್ರಿ.
ಈಗ ನೀವು ಇಬ್ಬರ ನಡುವೆ ಅಷ್ಟೇ ವ್ಯವಹಾರ ನಡೆಯಲ್ರಿ ಒಂದಿಷ್ಟು
ಹಾ, ನಿಮ್ಮಿಂದ ಇಬ್ರು ಅಂತ ಬಂದಿರ್ತಾರ ಮೇಡಮ್, ನಮ್ಮಿಂದ ಇಬ್ರು ಅಂತ ಬಂದಿರ್ತಾರ.
4 ಮಂದಿ
ಹಿಂಗತ್ತೆ ನೀವು ಕುಂತ್ಕೊಂಡ್ ಯಾರು ಮುಗಿಸಿರ್ತ.
ಸಾಕ್ಷಿಗಳಿದ್ದಾಗ.
ಹಾ, ಹಿಂಗತ್ತೆ ಹಿಂಗ್ ಕೂಡಿ ಮುಗ್ಸದ್ ಮೇಡಮ್ ಅವ್ರ.
ಈಗ ಹೆಂಗ್ ಕೂಡಿವ್ರಿ ಹಿಂಗ್ ಕೂಡ್ತಾರೆ. ಯಾವಾರ್ದಾಗ ಕೂಡ್ತಾರೆ, ಕೂಡಿ ವ್ಯವಹಾರ ಮುಗಿಸ್ತಾರೆ.
ಸಾಕ್ಷಿಗಾರ ಇರತ್ತದ ನಾಲ್ಕೈದು ಜನ ಅಲ್ಲಿ
ಕೇಳಿ.
ಈಗ ಜಾನುವಾರು ಜಾತ್ರೆಗಂತೂ ಸರ್ಕಾರದಿಂದ ಏನಾದ್ರು ನಿಮಗೆ ಹೆಲ್ಪ್ ಆಗುತ್ತೆ?
ಮನೆಗೊಳಗೆ ಬಂದ ನೋಡ್ತಾರೆ.
ಸರ್ಕಾರ ಏನಂದ್ರೆ APMC ಅವರು ಇವ್ರ ಕೈದೋದಾರ್ರಿ, MLA ಅವರು. ಅದು MLA ಅವರು ಇದಕ್ಕೆ ಮೇನ್ ರೀ ಇವರು. APMC ತರಪಿನಿಂದ ಇದು ಅಷ್ಟು ಹೆಂಡಿ ಅದು ಅವ್ರಿಗೆ APMC ಅವರು ಒಂದು ಇದು ಮಾಡ್ತಾರೆ, ಸವಾಲು ಮಾಡ್ತಾರೆ. ಒಂದು ಒಬ್ರು ಕಾಂಟ್ರಾಕ್ಟ್ ಕೊಡ್ತಾರೆ, ಅವರು ನೀರಿಂದು ಅದು ವ್ಯವಸ್ಥೆ ಮಾಡ್ತಾರೆ. ನೀರಿನ ದನಗಳಿಗೆ ಅದು ನೀರಿನ ವ್ಯವಸ್ಥೆ ಮಾಡ್ತಾರೆ.
ಈ ಜಾನುವಾರು ಇದ್ದಾಗ ಜಾತ್ರೆ ಇದ್ದಾಗ
ಹ್ಞೂ, ಜಾತ್ರೆ ಇದ್ದಾಗ ನೀರಿನ ವ್ಯವಸ್ಥೆ ಮಾಡ್ತಾರೆ ರೀ. ಮತ್ತು ಏನೋ ಡಾಕ್ಟ್ರು ಇಲ್ಲಿ ಒಬ್ಬ ಡಾಕ್ಟ್ರು ಒಂದು ಪೆಂಡಲ್ ಹೊಡೆದಿರ್ತಾರೆ ರೀ. ಇಲ್ಲಿ ಏನೋ ದನಕ್ಕೆ ಹಿಂಗೆ ಆತ ಅಂದ್ರೆ ನಾವು ಡಾಕ್ಟ್ರ್ ಕರ್ಕೊಂಡ್ಬಂದು ತೋರಿಸಿ ಇಲ್ಲೇ ಇರ್ತಾರೆ.
ಇಲ್ಲೇ ಇರ್ತಾರ.
ಇಲ್ಲೇ ಇರ್ತಾರೆ.
ಹ್ಞೂ, ಇಲ್ಲೇ ಇರ್ತಾರೆ.
ಜಾನುವಾರು ಜಾತ್ರೆ ಐತೆ ಅದು ಈಗ ಎಷ್ಟು ವರ್ಷ ಆತ್ರಿ ಇದು ಮಾಡಕ್?
ಏ ಇದು ಭಾಳ ದಿವಸ ಆತ್ರಿ, ನಮ್ಮ ಸಣ್ಣವ್ರು ಇದ್ದಾಗಿದ್ದಾನ ಐತ್ರಿ. ಮೊದಲು ಅಲ್ಲಿ ಇತ್ತು ರೀ, ಅಲ್ಲಿ ಹಳೆ ಬಾಗಲಕೋಟೆ ಅಂತ ಇತ್ತು ಹೊಯ್ದಾಂಡಿ.
ಹಳಿ ಊರಾಗಿತ್ತು.
ಈಗ ಅಲ್ಲಿ ಮುಳುಗಡೆ ಆಗನ ಇಲ್ಲಿ ಹಾಕಿದ್ರಿ.
ಅಂದ್ರೆ ಈಗ ಇಲ್ಲಿಂದ ಎಷ್ಟು ಊರುಗಳಿಂದ ಬರ್ತಾವ್ರಿ
ಇಲ್ಲೇ ಊರ ಇದೇ ಊರಿನಂಗ್ರಿ.
ಏ ಇಲ್ಲಿ ಸುತ್ತಮುತ್ತ ಎಲ್ಲಿ ದೂರ ದೂರ ಬರ್ತಾವ್ರಿ, ಇಲ್ಲಿ ದೂರ ದೂರ ಬರ್ತಾವ್ರಿ.
ದೂರ ದೂರ
ಒಂದಿನ ದಾರಿ ಮಟ್ಟ ಬರ್ತಾರೆ.
ಒಂದಿನದ ದಾರದ ಮಟ್ಟ
ಬರ್ತಾರೆ. ಹ್ಞೂ,
ಮತ್ತೆ ಇಲ್ಲಿ ಬಿಟ್ರೆ ಮತ್ತೆ ಎಲ್ಲ
ಮತ್ತೆ ರಗಡ ಕೋಲಾರ ಕ್ಯಾರ.
ಮತ್ತೆ ಜಾತ್ರೆ ಅದಾವ್ರಿ. ಇಲ್ಲಿ ಮೊನ್ನೆ ಬದಾಮಿ ಆತ್ರಿ,
ಬಾದಾಮಿ.
ಈ ಸದ್ಯ ಬಬಲಾದಿ.
ಮೊನ್ನೆ ಬದಾಮಿ ಆತ್ರಿ.
ಬಾದಾಮಿ ಜಾತ್ರೆ ಐತ್ರಿ ಅದು.
ಬನಶಂಕರಿ ಒಳಗೆ, ಬಾದಾಮಿ ಬನಶಂಕರಿ ಒಳಗೆ ಆಯ್ತು.
ಆತ್ರಿ ಅದು ಜಾತ್ರೆ ಆತ್ರಿ. ಈಗ ಇದ್ರಿ, ಮುಂದಿನ ಬೊಬ್ಲಾಜ್ ಬರ್ತೈತ್ರಿ, ಬೊಬ್ಲಾಜ್ ಬರ್ತೈತಿ.
ನಾಳೆ ಅಮಾಸಿ ಬಬಲಾದಿ ಮತ್ತು ಇದು ಬರ್ತಾವು.
ಮತ್ತು ಬೊಬ್ಲಾಜ್ ಆದಿಂದ ಮುಂದೆ ನಗರಾಳ ಬರ್ತೈತ್ರಿ.
ನಗರಾಳ, ಕೋಲಾರ,
ಬರ್ತಾವ್ರಿ. ಹ್ಞೂ, ಜಮಖಂಡಿ ಬರ್ತೈತ್ರಿ. ಹ್ಞೂ, ಹಿಂಗೆ ಜಾತ್ರೆ ಅಲ್ಲೇ ಅಲ್ಲೇ ಜಾತ್ರೆ ಬರ್ತಾವ್ರಿ.
ಜಾತ್ರೆ ಭಾಳ ವಾರಕ್ಕೊಮ್ಮೆ ಸಂತೆನೂ ನಡೀತಾರೆ ಮೇಡಮ್.
ಮತ್ತು ಇವರು ವ್ಯಾಪಾರಗಾರ ಏನಿರ್ತಾರೆ,
ಸಂತೆಗುನು ಇದೆ.
ಶಾಂತಿ ಐತರ ಜನಗಳು ಅಲ್ಲಿ ಕೆರೂರು, ಯರಗಟ್ಟಿ ಇವೆಲ್ಲ ವಾರ ವಾರ ಸಂತೆ ನಡೀತದೆ.
ಮಂಗಳವಾರ, ಶುಕ್ರವಾರ.
ಇವರು ವ್ಯಾಪಾರಗಾರ ಏನು ಮಾಡ್ತಾರೆ ರೀ, ಒಂದು ಜೋಡ ನಾಲ್ಕು ಜೋಡ ತೊಗೋತಾರೆ ರೀ. ಮತ್ತೊಂದು ಲಾಭ ಅಂತ ಮುಂದಿನ ಜಾತ್ರೆ ಮತ್ತೆ ಹೋಗಿ ಮಾರ್ತಾರೆ ರೀ. ರೈತರು ಮನಸ್ಸು ಮಾಡಿದ್ರೆ ಒಂದು ನಾಲ್ಕು ದುಡ್ಡ ಏನು ವಿಚಾರ ಮಾಡೋದಿಲ್ಲ ರೀ, ತೊಗೋತಾರೆ.
ಹಾಂ,
ಬಿಸ್ನೆಸ್ ಮಾಡಾರಂದ್ರೆ ಹಂಗ
ಹಾಂ, ಅವ್ರು ತಗೋದು ಕೊಡೋದು.
ಅವ್ರ ಏರಿಸಿಕೊಡು.
ಯಾವಾರ.
ಮತ್ತೆ
ರೈತರೊಳಗೆ ನಡೀತಂದ್ರ 10,000, 10,000 ಇರಲಿ, 2,000 ಇರಲಿ, ಕಮ್ಮಿ ನಡೀತೈತ್ರಿ ಮೇಡಮ್.
ಇದು ಜಾತ್ರೆಯಾಗ
ಅವ್ರ ದಲಾಲ್ದಾರ್ ಬಿಟ್ಟು ಕೊಡಲ್ಲ.
ಕ್ವಾಡಿ ಜಾತ್ರೆಯಾಗ ಶಂಕರಪ್ಪ ಶಂಕರಪ್ಪ ಎಡಿಗೆ.
ಈ ಜಾನುವಾರುಗಳ ಜಾತ್ರೆಗಳ ಬಗ್ಗೆ ನಮಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಬಡಕತ್ತ
ಅಲ್ಲಿ ದೊಡ್ಡ ನೋಡಿ.
ಮತ್ತೆ ನಾಯಿ ನೋಡ್ದಾತ.
ಇದು ಸರ.
ಕ್ಯಾಮ್ರಾದ ಬಾಂಡ್ಯ ಬಾಲ ನೀವು.
ಫ್ರೆಂಡ್ಸ್, ಈ ಜಾನುವಾರ ಜಾತ್ರೆಯಲ್ಲಿ ಈ ಎತ್ತುಗಳಿಗೆ ಅಥವಾ ದನಗಳಿಗೆ ಬೇಕಾದಂತ ಕೆಲವೊಂದಿಷ್ಟು ಆಭರಣಗಳನ್ನ ಕಾಣ್ತಾ ಇದ್ವಿ. ಅದು ಯಾವ ರೀತಿ ರೇಟ್ ಇದೆ, ಅದನ್ನ ಯಾವ ರೀತಿ ಮಾರ್ತಾರೆ ಅಂತ ಹೇಳಿ ಅವ್ರನ್ನೇ ಕೇಳೋಣ.
ಎತ್ತುಗಳಿಗೆ ಶೃಂಗಾರ ಮಾಡೋದು ಎಲ್ಲ ಸಾಮಾನುಗಳನ್ನು
ಹಾ,
ಸಾಮಾನುಗಳು ಸಿಗ್ತಾವ.
ನಮ್ಮ ಅಂಗಡಿಯಲ್ಲಿ ಸಿಗುತ್ತವೆ. ಗುಮ್ರಿ ಸರ, ಹನಗಟ್ಟು, ಹಿಡಿಯಗ್ಗ, ಜತಿಗಿ, ಬಾರ್ಕೋಲು, ಇದು ಟ್ರ್ಯಾಕ್ಟರ್ ಹಗ್ಗ, ವೈರ್ ಹಗ್ಗ, ಪಿಪಿ ಹಗ್ಗ ಎಲ್ಲ ನಮ್ಮ ಕಡೆ ಜಾತ್ರೆ ಸಂಬಂಧ ನಮ್ಮ ಕಡೆ ನಾವು ಮಾಡ್ತೀವಿ.
ಟ್ಯಾಕ್ಟ್ರಿ ಹಗ್ಗ, ಬಣಕಟ್ಟು, ಮಗಡ, ಮುಗದನ ಎಲ್ಲ ಸಾಮಾನುಗಳನ್ನು ಸಿಗ್ತಾವ.
ಇವೆಲ್ಲ ಏನ್ರಿ?
ಇದು ಗುಮ್ರಿ ಸರ ರೀ.
ಗೆಜ್ಜೆ ಸರ ರೀ, ಕೊಳ್ಳಾನ ಇವ್ರಿ.
ಇದು ಗೆಜ್ಜೆ ಸರ, ಕೊಳ್ಳ ಹನಗಟ್ ರೀ.
ಹೊಟ್ಟಿ ಚರಿ,
ಎತ್ತಿ ಕಟ್ಟೋದ್ರಿ?
ಹಾ ರೀ, ಎತ್ತಿ ಕೊಟ್ಟವ್ರಿ.
ಇದು ಬಾರಿನ ಹನಗಟ್ ರೀ.
ಬಾರಿ ಐತಿ.
ಬಾರ್ಕೊಲ್ರಿ?
ಹಾ,
ಮಗಡ,
ಮಗಾಡ್ರಿ ಇವು.
ಇದು ಮಗಡ ಮಗಡ ರೀ ಇದು.
ಪೈಪ್ ಮಗಡ.
ಎಲ್ಲ ಇವೆಲ್ಲ ಎತ್ತಿ ಕಟ್ಟವ್ರಿ?
ಜೊತೆಗೆ ಬಾರ್ಕಲ್ ಸಾಮಾನ.
ಎಲ್ಲ
ಇದು ಲಡ್ ರೀ.
ಮೇಡಮರ, ಇವು ಹನಿ ಕೊಟ್ಟು ಗಾಂಡೆ ರೀ ಅವು.
ಇದು
ಮಣಿ.
ಹಣಿ
ಹಣಿ
ಬಸವಣ್ಣ ಅವ್ರದ ಇದು.
ಬಸವಣ್ಣನವ್ರದ್ದು, ಬಸವಣ್ಣನ ಇದೈತ್ರಿ ಮೂರ್ತಿಗ.
ಹಾ,
ಬರ್ರಿ ನಿಂದ ಹಣಕಟ್ ನೋಡ್ರಿ ಸರ್.
ಎಲ್ಲ
ಇದು ರೇಷಮ್ ಹನ್ಕಟ್ಟು, ಇದು ಗೋಂಡೆ.
ಇದು ರೇಷಮ್ ಹಣಕಟ್,
ಎಲ್ಲಾ ತರದ ಸಾಮಗ್ರಿಗಳನ್ನು ಸಿಗುತ್ತವೆ.
ಎಲ್ಲಾ ತರದಿಂದ ಅದಾವ.
ಮತ್ತು ಇವು ಹಗ್ಗ, ಆಡಿನ ಹಗ್ಗ,
ಇದು ಹಿಡಿ ಹಗ್ಗ ರೀ.
ಹಗ್ಗ, ಎತ್ತಿನ ಹಗ್ಗ,
ಎತ್ತಿನ ಹಗ್ಗ,
ಇದು ಟ್ರ್ಯಾಕ್ಟರ್ ಹಗ್ಗ ರೀ.
ಟ್ರ್ಯಾಕ್ಟರ್ ಹಗ್ಗ,
ಇವು ಎದಕ್ಕೆ ಯೂಸ್ ಮಾಡ್ತಾರೆ ಅವು?
ಇವು ಹಣಿ ಹಾಕ್ರಿ, ಇವು ಎತ್ತುಗಳಿಗ್ರಿ.
ಎತ್ತಿಗ್ರಿ, ಎತ್ತಿ ಹಿಡೀಲಿ.
ಹಣೆ ಹಗ್ಗ, ಇದು ಹಿಡಿ ಹಗ್ಗ ರೀ.
ಹಾ, ಮುಗ್ದ.
ಮೂಗ್ದಾರ ಅಂತಾರಲ್ಲ ಒಳಗೆ.
ಏ ಅದ್ ಮಗದಾನ ಇವ್ ಬೇಕ್ರಿ.
ಮುಗ್ದ ಇಲ್ಲದ ನೋಡ್ರಿ.
ಹಾ,
ಇವ್ರಿ ಇವು
ಇವು ಮೇಡಮ್ ಮುಗ್ದರ ಹಗ್ಗ.
ಮುಗ್ದಾನ ಕೊಳ್ಳಾಗ ಲಟ್ರಿ ಇವು
ಇವು ಕೊಳ್ಳನ್ ಲಟ್, ಕೊಳ್ಳ ಕಟ್ಟು ಲಟ್.
ಲಟ್ರಿ.
ಕಟ್ಟಾಗ
ಇವು ಶೋಕಿ ಲಟ್ರಿ ಮೇಡಮ್.
ಸೋಕಿದ್ರಿ.
ಇವೆಲ್ಲ ಎಷ್ಟು ಅಂದಾಜು ರೇಟ್ ಏನಿರ್ತದೆ?
ಇವೆಲ್ಲ ಸೋಕಿ ಲಟ್ರಿ. ಇವು ಸೋಕಿ ಲಟ್
ರೇಟ್ ಎಷ್ಟಿಂದ ಸ್ಟಾರ್ಟ್ ಆಗತ್ತೆ?
ರೇಟು ಇದು ಮಗಡದ್ದು 120 ರೂಪಾಯಿ, 200 ರೂಪಾಯಿ, 250 ರೂಪಾಯಿ. ಗುಮ್ರಿ ಸರ 3,500, 4,000, 2,500.
ಅವು ಗೆಜ್ಜಿ ಅದಾವಲ್ರಿ ಅವು
ಹಾ, ಗೆಜ್ಜೆ ರೀ.
ಹಾ, ಅದು 3,500.
ಅದು
3.5.
ಹಾ, 3,500.
3,500 4,000 ತನಕ ಅದಾವ್ರಿ ಅವು.
ಹಾ,
ಇವರೇ ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್ ಹಾಕ 3,000ಲಿಂದ 4,000 ರೂಪಾಯಿ ಮಟನೂ ಒಂದು ಟ್ರ್ಯಾಕ್ಟರ್ ಹಾಕ ನಾವು ಮಾರ್ತೀವಿ.
ಇವೆಲ್ಲ ಅಲಂಕಾರ.
ಇದು ಅಲಂಕಾರದ 250 ರೂಪಾಯಿಲಿಂದ 300 ರೂಪಾಯಿ ಜೋಡಿ ತನೂ ಅದಾವ.
ಬಾರ್ಕೋಲ್ರಿ?
ಬಾರ್ಕೋಲ್ 150 ರೂಪಾಯಿ ಆದ್ರೆ 250 ರೂಪಾಯಿ ಒಂದು ಬಾರ್ಕೋಲ್.
ಬರ್ಕೋಲು 300 ತನಕ ಅದಾವ.
ಇಷ್ಟೊತ್ತಿ ಎತ್ತುಗಳಿಗೆ ಅಲಂಕಾರ ವಸ್ತುಗಳನ್ನು ನಮಗೆ ಮಾಹಿತಿ ತಿಳಿಸ್ಕೊಡೋದಕ್ಕೆ ನಮಗೆ
ಓಕೆ.
ಇವು ರೈತರಿಗೆ ಬೇಕಾದಷ್ಟು ಸಾಮಾನುಗಳು.
ರೋಲ್ ಐತಿ,
ಏನೇನ್ ಅದಾವ ಸ್ವಲ್ಪ ಹೇಳ್ರಿ.
ಕುರ್ಪಿ ಐತ್ರಿ, ಕುಡಗೋಲ್ ಐತಿ, ಇವು ಕಾಳದು ಬೆಡಗ ಐತಿ, ಕೊಡ್ಲಿ ಐತಿ.
ಇದು ರೀ?
ಇದು ಸಲ್ಕಿ.
ಇವು ಇದು ಚೈನ್.
ಹಾಂ, ಎತ್ತುಗಳು ಕಟ್ಟಕ್ಕೆ ಸೈ.
ಇವ್ರಿ?
ಅವು ಕಾಯಿಸಲಿಲ್ಲ ಸ್ಟ್ಯಾಂಡ್. ಕಪ್ ಕಡೆ ಕೊಯ್ತಾ ಇದೆ.
ಇವ್ರಿ?
ಅವು ಇದ್ರಿ ಅವು.
ಹುಲ್ ತೆಗೆದು.
ಹುಲ್ಲು ಕೊರಿದ್ರಿ ಹಿಂಗ್ತಾರಿಲ್ಲ ಬಾಯಿ ಇಲ್ಲಿ ಐತಲ್ರಿ ಹುಲ್ಲ ಹಿಂಗೆ ತೊಗೊಂಡು.
ಇವೆಲ್ಲ ಏನ್ ರೇಟ್ ಇರ್ತಾವ್ರಿ?
180, 150.
150 ಕೊಡ್ತಾರೆ. ಕಬ್ಬಿನ ಕೋತಾರೆ.
70 ರೂಪಾಯಿ, 100 ರೂಪಾಯಿ ಹಿಂಗೈತಿ.
ಇವು ಕುಡ್ಗೋಲ್.
ಅದು 150.
150. ಇವು ಚೈನ್ ರೀ? ಇವು ಚೈನ್ ಅವೆಲ್ಲ?
ಅವು ಇವ್ರಿ, ಅವು ಕಟ್ಟೂರಿ ಅವು.
ಅದೇ ಎಷ್ಟು ರೇಟ್ ಅಂತ?
250.
ಚಲಿಕಿ ರೀ?
ಸ್ವಲ್ಪ 220.
ಇವ್ರಿ ಇವ್ರಿ?
ಅವು ಇವು ಹಾಸು ರೀ ಅವು.
ಇವು ಶಡ್ಡೆಟ್ ಮ್ಯಾಗ ಕಟ್ಟಾಕ.
ಮ್ಯಾಲೆಲ್ಲ ಕಟ್ಟಾಕ.
ಇದು ಕಾಯಿ ಸುಲ.
ಕೊಯ್ದ್ರಿ ಅದ.
ಅದೇ ಕಾಯಿ ಸುಲ.
ತೆಂಗಿನಕಾಯಿ ಸರ್.
ಸಿಪ್ಪಿ ಸುಲದು.
ಹಾಂ ರೀ.
ಇವು ಹೆಂಗ್ರಿ?
ಅದೆಷ್ಟು ರೇಟ್ ಇತ್ತನ್ ಭಯ?
650.
ಇವೆಲ್ಲ ಏನ್ರಿ ಇವು?
ಜಾತ್ರೆ ಹಂಗೈತಿ ಎಲ್ಲ ಹೇಳ.
ಗುಮ್ಮರಿ ಗೆಜ್ಜಿ ರೀ ಅವರ.
ಮಗಾಡ್ದನಪ್ಪ ಎಲ್ಲ ನೀಲಿ ಮಗಾಡ್ ತೋರ್ಸ್, ನೀಲಿ.
ಎಂತಾವ?
ನೀಲಿ ನೀಲಿ.
ನೀಲಿ ಇಲ್ಲ, ಕೆಂಪ ಕರೆ ಅದ.
ಈಗ ನೀವು ಈಗ 5 ದಿನ ಇದು ಜಾತ್ರೆ ಐತಲ್ರಿ?
ಯಾವ ಚಾನಲ್ ರೀ ಸರ?
ಹ್ಞೂ ರೀ, 5 ದಿವ್ಸ ಇಲ್ಲೇ ರೀ ಅವರ.
ಇವೇನ್ರಿ ಇವು ಕಟ್ಟಿಗೆ?
ಅವು ಬೆತ್ತದ ಕಟ್ಟಿಗೆ ರೀ.
ಅಂದ್ರೆ ಬಾರ್ಕೊಲಿಗೆಲ್ಲ ಅಲ್ರಿ?
ಬಾರ್ಕೊಲಿಗೆ ಬರ್ತಾವ್ರಿ.
ಇಷ್ಟು ದೊಡ್ಡ ರೀ?
ಇಲ್ರಿ, ಅವು ಪೊಲೀಸರಿಗೆ ಎತ್ತಿಗೆ ಬಡಿಯಾಕ.
ಎಷ್ಟು ಕೊಂದ್ರಿ?
ಆ?
ಎಷ್ಟು ಕೊಂದ್ರಿ?
ಅವು 120 ರೂಪಾಯಿ.
ಇವ್ರಿ?
ಅವು 180 ರೂಪಾಯಿ ಕೊಡ್ತಾರೆ.
ಇವ್ ಎತ್ತುಗಳಿಗೆ ಬಾಯಿ ಕಟ್ಟೋದು.
ಚಿಕ್ಕ ಚಿಕ್ಕ ರೀ, ಚಿಕ್ಕ.
ಚಿಕ್ಕ ಚಿಕ್ಕ.
ಚಿಕ್ಕ.
ಇದು ಚಿತ್ರ, ದುಬ್ಬಕ್ ಚಿತ್ರ ಹಾಕೋದು.
ಚಿತ್ರ.
ಇದಕ್ಕೆ ಬಣ್ಣ ಹಚ್ಚಿ ಮೈಗೆ ಹಚ್ಚೋದು.
ಬಣ್ಣ ಹಚ್ಚಿ ಇದಕ್ಕೆ
ಹಿಂಗೆ ಹಚ್ಚಿ ಬಿಡುದು ನೋಡ್ರಿ ಹಿಂಗ.
ಹಾ, ಬಣ್ಣ ಇಲ್ಲೇ ಐತ್ ನೋಡ್ರಿ. ಇದು ಪಿಂಕ್ ಕಲರ್ ಬಣ್ಣ, ಮತ್ತ್ ಇದು ನೀಲಿ ಕಲರ್ ಬಣ್ಣ.
201.
ಹಾ, ಇಲ್ರಿ, 120 ರೂಪಾಯಿ ರೀ.
200.
ಇದು ಬರೀ 35 ರೂಪಾಯಿ.
ಇವ್ರಿ?
ಇದು ಸ್ಪ್ರೇ. ಇದು ಕೊಂಬಿಗೆ ಹಾಕೋ
ಕೊಂಬಿಗೆ.
ಕೊಂಬಿಗೆ.
ಸ್ಪ್ರೇ ರೀ ಅದು.
ಇಲ್ಲಿ ಐತ್ ನೋಡ್ರಿ ಇಲ್ಲಿ.
ಹಾ, ಇಲ್ಲೇ ಐತ್ ನೋಡ್ರಿ, ಎಲ್ಲಾ ಚಿತ್ರ ಆಗಿದೆ.
ಅವು ರಿಬ್ಬನ್ ರೀ ಅವು?
ಹಾ, ರಿಬ್ಬನ್.
ಕೊಂಬಿ ಕಟ್ಟಾಕ್ರಿ.
ಇದು ಕೊಂಬಿ ಕಟ್ಟು ರಿಬ್ಬನ್ ರೀ. ಎಲ್ಲಾ ಕಲರ್ ಬರುತ್ತೆ, ಆರೆಂಜ್, ಪಿಂಕ್.
ಇವ್ ಹೆಂಗ್ರಿ?
ಇದು ಒಂದು 40 ರೂಪಾಯಿ ಒಂದ್ರಿ ಅದು.
Thanks. ನೋಡಿದ್ರಲ್ಲ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಜಾನುವಾರುಗಳ ಜಾತ್ರೆ ಬಗ್ಗೆ, ರೈತರು ಯಾವ ರೀತಿ ಜಾನುವಾರುಗಳನ್ನ ರಕ್ಷಣೆ ಮಾಡ್ತಾರೆ, ಯಾವ ರೀತಿ ಮಾರಾಟ ಮಾಡ್ತಾರೆ, ಕೊಳ್ತಾರೆ ಅಂತಂದೇಳಿ ಆ ಒಂದು ಎಲ್ಲದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ, ಮಾಹಿತಿ ತಿಳಿದಷ್ಟು ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.